ಶಿವಮೊಗ್ಗದಲ್ಲಿ ಸಂಸದ ಬಿ ವೈ ರಾಘವೇಂದ್ರ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ನಾನು ಅಭಿವೃದ್ಧಿಯನ್ನ ಮುಂದಿಟ್ಟುಕೊಂಡು ಚುನಾವಣೆಗೆ ನಿಂತಿದ್ದೇನೆ. ಪ್ರಧಾನಿ ಮೋದಿಯವರು ಶಿವಮೊಗ್ಗಕ್ಕೆ ಬಂದು ಹೋದ ಮೇಲೆ ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಬಂದಿದೆ. ಇಷ್ಟೆಲ್ಲ ಇದ್ದರೂ ವಿರೋಧ ಪಕ್ಷದ ನಾಯಕರು ನನ್ನ ಮೇಲೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಅವರ ಹೇಳಿಕೆ ನೋಡಿ ನನಗೇ ನಗು ಬರುತ್ತಿದೆ ಎಂದು raghavendra ಅವರು ತಿಳಿಸಿದರು.
ಚುನಾವಣಾ ನೀತಿ ಸಂಹಿತೆ ಜಾರಿ ಆದಮೇಲೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಸಭೆ ಆದಮೇಲೆ ತುಂಬ ಒಂದು ಒಳ್ಳೆ ರೀತಿಯಂಥ ಒಂದು ಉತ್ಸಾಹ ನಮ್ಮ ಕಾರ್ಯಕರ್ತರಲ್ಲಿ ಬಂದಿದೆ. ಈಗಾಗಲೇ ಬೂತ್ ಮಟ್ಟದಲ್ಲಿ ತಮ್ಮ ಕಾರ್ಯವನ್ನು ಶುರು ಮಾಡಿಕೊಂಡಿದ್ದಾರೆ. ಇದರ ಮಧ್ಯೆ ಹಗುರ ಮಾತಾಡುವಂಥ ನಮ್ಮ ವಿರೋಧ ಪಕ್ಷದ ನಾಯಕರುಗಳು, ಇತರೆ ವಿಚಾರಗಳು ಎಲ್ಲದೂ ಕೂಡ ಹೊರಗೆ ಬರ್ತದೆ. ಇದು ಯಾವುದಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳದೆ, ನನ್ನ ಉದ್ದೇಶ ನಾವು ಮಾಡ್ತಿರುವಂಥ ಚುನಾವಣೆ ನಾವು ಅಭಿವೃದ್ಧಿ ಪರವಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಕ್ಷೇತ್ರದ ಜನರಿಗೆ ಒಳ್ಳೇದಾಗಬೇಕು. ಇಲ್ಲಿ ನಾನು ಎಂ ಪಿ ಆಗೋದು ಇದ್ಯಾ ಇದ್ಯಾವುದೂ ಮೂಲಭೂತ ಪ್ರಶ್ನೆ ಅಲ್ಲ. ಇಲ್ಲಿ ನಾವೇನು ಮಾಡಿದ್ದೀವಿ ಕಳೆದ ಐದು ವರ್ಷದಲ್ಲಿ, ಮುಂದೇನು ಮಾಡ್ತೀವಿ, ಇದ್ರ ಮೇಲೆ ಈ ಚುನಾವಣೆ ಒಂದು ಭವಿಷ್ಯ ನಿಂತಿದೆ ಹೊರತು ಉಳಿದಂಥ ವಿಚಾರಗಳ ಬಗ್ಗೆ ಕ್ರಿಯೆ ಪ್ರತಿಕ್ರಿಯೆ ಇನ್ನೊಂದು ಅದರಿಂದ ಏನೋ ಉಪಯೋಗ ಆಗುತ್ತೆ, ಅದೇ ಒಂದು ನಾಲ್ಕು ದಿನ ಹೆಡ್ಲೈನ್ ಬರ್ಬೋದು ಪೇಪರ್ ಅನ್ನೋದು ಬಿಟ್ಟರೆ ಅದರಿಂದ ಪಾಪ ಈ ಮತದಾರರಿಗೆ ಅದರಿಂದ ಏನೋ ಅನುಕೂಲ ಆಗಲ್ಲ. ಹಾಗೆ ನಾನು ಕೂಡ ಸಮಾಜದಿಂದ ಎಲ್ಲದೂ ಕೂಡ ನೋಡ್ತಾ ಇದ್ದೀನಿ ಮೀಡಿಯಾ ಪತ್ರಿಕೆಯಲ್ಲಿ, ಇನ್ನೂ ಎರಡು ಮೂರು ದಿನ ಗಮನಿಸ್ತೀನಿ. ನಾನು ಯಾವ ಸಂದರ್ಭ ಹೊರಗೆ ಬರಬೇಕು ಆ ಟೈಮಲ್ಲಿ ಮಾತಾಡ್ತೀನಿ. ಆ ಕಾಂಗ್ರೆಸ್ಸಿನ ನಾಯಕರು ಸನ್ಮಾನಿತ ಮಧು ಅವರು ನಿನ್ನೆ ಹಗುರ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಶರಾವತಿ ಮುಳುಗಡೆ ಬಗ್ಗೆ ಮಾತಾಡಿದ್ದಾರೆ, ವಿ ಎಸ್ ಎಲ್ ಬಗ್ಗೆ ಮಾತಾಡಿದ್ದಾರೆ, ಅಭಿವೃದ್ಧಿ ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ನನಗೆ ನಿಜವಾಗ್ಲೂ ಕೂಡ ನಗು ಬರುತ್ತೆ. ಯಾವ ನೈತಿಕತೆ ಇಟ್ಕೊಂಡು ನನಗೆ ಕೇಳುವಂಥ ಒಂದು ಪ್ರಯತ್ನವನ್ನು ಸನ್ಮಾನಿಸಿದ ಮಧು ಅವರು ಯಾಕೆ ಮಾಡ್ತಾಯಿದ್ದಾರೆ ನನಗೇನು ಅರ್ಥ ಆಗ್ತಿಲ್ಲ. ನಾನು ಮೊದಲೇ ಸತಿ ಎಂ ಪಿ ಆದಾಗ ಏನು ಮಾಡಿದ್ದೀನಿ, ಎರಡನೇ ಸತಿ ಏನಾಗಿ ಮಾಡಿದ್ದೀನಿ, ಮೂರನೇ ಬಾರಿಗೆ ನಾನು ಏನು ಮಾಡಿದ್ದೀನಿ ಅಂತೇಳಿ ಶ್ವೇತಪತ್ರವನ್ನು ನನ್ನ ನಾಲ್ಕೈದು ಫೋಲ್ಡರಲ್ಲಿ ಹ್ಯಾಂಡ್ಬಿಲ್ಗಳನ್ನು ಮಾಡಿ ಜನರಿಗೆ ಮುಟ್ಟಿಸ್ತಾ ಇದ್ದೀನಿ. ಅದನ್ನು ಓದ್ಕೊಂಡ್ರು ಕೂಡ ಸಾಕು. ಪಾರ್ಲಿಮೆಂಟಲ್ಲಿ ಮಾತಾಡಿಲ್ಲ, ನಾ ಎಷ್ಟು ಸತಿ ಮಾತಾಡಿದ್ದೀನಿ, ಯಾವ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದ್ದೀನಿ, ಎಷ್ಟು ಫಾಲೋ ಅಪ್ ಮಾಡಿದ್ದೀನಿ. ಹಾಗಾಗಿ ವಿದ್ಯಾಮಂತ್ರಿಗಳು ಸ್ವಲ್ಪ ಸಮಾಧಾನವಾಗಿ ಅದೆಲ್ಲದೂ ಕೂಡ ನೋಡಿದ್ರೆ ಎಲ್ಲದೂ ಕೂಡ ಕಣ್ಮುಂದೆ ಬರುತ್ತೆ.